ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ರೀ.
ಸರ್, ಯಾವುದು ಗಾಡಿ ಇದು? ಮಹೇಂದ್ರ?
ಮಹೇಂದ್ರ ಪಿಕಪ್ ರೀ.
ಮ್ಯಾಕ್ಸಿ ಟ್ರಕ, ಪಿಕಪ್ಪ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹನ್ನೆರಡು ಅದ ರೀ.
ಹದಿನೆಂಟ?
ಹನ್ನೆರಡು ಹನ್ನೆರಡು ಮಾಡಲ್ ರೀ.
ಹನ್ನೆರಡು.
ಹಾಂ, ನವಂಬರ್ ತಿಂಗಳ ರೀ, ಲಾಸ್ಟ್ ಡೇಟ್ ಅದ ರೀ.
ಓನರ್ ಎಷ್ಟಾಗಿದ್ರಲ್ಲ?
ಓನರ್ ಅಣ್ಣ, ನಾವು ಐದನೇದು ತಗದು ಆರನೇರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಎಲ್ಲ ಕ್ಲಿಯರ್ ಇದೆ ಅಣ್ಣ. ಇಂಜನ್ ಅಣ್ಣ, ಪಂಪ್ ಗಾಡಿ ಇದೆ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೀಟ್ರ್ ನಿಂತಿದೆ ಅಣ್ಣ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಅಣ್ಣ, ಇಂಜನ್ ಕಂಡೀಷನ್ ಚೆನ್ನಾಗಿದೆ ಅಣ್ಣ.
ಎಷ್ಟು ಗಾಡಿ?
ಪಂಪ್ ಗಾಡಿ ಇದೆ ಅಣ್ಣ. ಡಿ ಇಂಜನ್ ಇದೆ, ಡಿ ಇಂಜನ್ ಇದೆ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಹದ್ ಹದಿನೈದು ಕೊಡ್ತಾನ.
ಹದಿನೈದು?
ಹಾಂ ಅಣ್ಣ, ಅವ್ರು ಹೆಂಗನ್ ಬಿಡಿ ಅಣ್ಣ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ತೀರಾ ಗಾಡಿಗೆ?
ಹದಿನೈದು ಅಣ್ಣ. ಅಣ್ಣ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ತಿದ್ದೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಣ್ಣ, ಹಿಂದೆ ಬಾಡಿ ಕಟ್ಟಿಸಿದ್ವಿ.
ಹ್ಞೂ
ಹಾಂ, ಎರಡು ಟೈರ್ ಹಾಕ್ಸಿದ್ವಿ.
ಹ್ಞೂ
ಮತ್ತು ಅದು ಮತ್ತೆ ಪಾಟಕ ಹಾಕ್ಸಿದ್ವಿ.
ಹ್ಞೂ ಹ್ಞೂ
ಮೊನ್ನೆ ಹಾಕ್ಸಿನಿ ನಾನು ಪಾಟಕ್ಕೆ. ನಾಲ್ಕು ನಾಲ್ಕು ಕಟ್ಟ ಇದ್ವು ಅಣ್ಣ, ನಾಲ್ಕು ಪಾಟ ಹಾಕ್ಸಿನಿ.
ಹ್ಞೂ
ಹದಿನೈದು ದಿನ ಆಯ್ತಣ್ಣ ಬಾಡಿ ಇದು ಟೈರ್ ಹಾಕ್ಸಿ ಅಣ್ಣ.
ಹ್ಞೂ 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 ಲೊಕೇಶನ್ ಗಾಡಿ ಇರೋದೆಲ್ಲಿ ಇದು?
ಇದು ಯಾದಗಿರಿ ಜಿಲ್ಲೆ ಅಣ್ಣ, ವಡಗೇರಾ ತಾಲೂಕು.
ಹ್ಞೂ
ಹೊರತೂರು ಗ್ರಾಮ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಅಣ್ಣ ಮೂರುವರೆ ಹೇಳ್ತಾ ಇದ್ವಿ ಅಣ್ಣ.
ಮೂರುವರೆ?
ಹಾಂ ಅಣ್ಣ, ಇದು ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಮಣ್ಣ ನಿಮ್ಮ ಕಡೆಯಿಂದ ಬಂದರೆ.
ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಮಣ್ಣ. ಯಾಕಂದರೆ ಅವ್ರು ನಾವು ಹೇಳಿದ ರೇಟಿಗೆ ಅವ್ರು ತಗೊಳ್ಳಣ್ಣ. ಗಾಡಿ ಪಸಂದ್ ಆದ್ರೆ ತಗೊಂಡು ಹೋಗ್ಬೇಕಣ್ಣ, ಇಲ್ಲಾಂದ್ರೆ ಅದೇ ಅಣ್ಣ. ಇಲ್ಲಿ ಯಾಕಂದ್ರೆ ಗಾಡಿ ಬಂದು ಚೆಕ್ ಮಾಡಲಿ, ಕಟ್ ಸಸಿ ಇದೆ ಅಣ್ಣ ಗಾಡಿದು.
ಹ್ಞೂ ಹ್ಞೂ
ಹಾಂ, ಚ ಸಸಿ ಚಿಕ್ಕದಿತ್ತು, ಅದು ದೊಡ್ಡದು ಮಾಡ್ಸಿವಿ ಅಣ್ಣ, ಕಟ್ ಸಸಿ ಮಾಡ್ಸೀವಿ.
ಹ್ಞೂ ಈಗ ಮೂರುವರೆ ಹೇಳ್ತಿದ್ದೀರಾ?
ಹಾಂ ಅಣ್ಣ. ಹಾಂ, ಮೂರುವರೆ ಹೇಳ್ತಾ ಇದೀವಿ ಅಣ್ಣ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ ಅಣ್ಣ, ಇಪ್ಪತ್ತು ಮಾಡು, ಇಪ್ಪತ್ತು ಬಿಡ್ಬೋದು ಅಣ್ಣ. ಇಪ್ಪತ್ತು ಇಲ್ಲ, ಆ ಕಡೆ ಈ ಕಡೆ ಅಂದ್ರೆ ಒಂದು ಇಪ್ಪತ್ತನ ಬಿಡ್ಬೋದು, ಇಲ್ಲ ಮೂವತ್ತನ ಬಿಡ್ಬೋದು ಅಣ್ಣ.
ಒಂದು ಇಪ್ಪತ್ತು ಮೂವತ್ತು ಸಾವಿರ ಬಿಡ್ತೀರಾ?
ಹಾಂ, ಇಪ್ಪತ್ತು ಇಲ್ಲ ಮೂವತ್ತು ಬಿಡ್ಬೋದು.
ಈಗ ಮೂ- ಈಗ ಮೂರುವರೆ ಹೇಳ್ತಿದ್ದೀರಾ?
ಹಾಂ, ಮೂರುವರೆ ಹೇಳ್ತಾ ಇದೀವಿ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ.